ನೋಡಪ್ಪ, ಎಂಥ ಮಹಾಸೂರ ನಮ್ಮ ದೇಶದ ಮೇಲೆ ಬೆಳೆದವನ. ಅಜ್ಜಿನ ತಗೊಂಡು ಬಂದು ಕಾಡಿಗೆ ಕೆಡ್ದಿದ್ದಿಲ್ಲಲ್ಲೋ ಮಗನೇ. ನೀನು ಮುದುಕಾಗಲ್ವೇನೋ? ನೀನು ಮುದುಕಾಗಲ್ವಾ? ನಿನ್ನ ಹೆಂಡ್ತಿ ಮುದುಕಿ ಆಗೋದಿಲ್ವಾ? ನಿನಗೆ ವಯಸ್ಸಾಗೋದಿಲ್ವಾ? ಒಬ್ಬ ತಾಯಿ ತನ್ನ ಮಕ್ಕಳನ್ನ ಸಾಕಕ್ಕೆ ಆಗಿನ ಕಾಲದಲ್ಲಿ ಎಷ್ಟು ಕಷ್ಟಪಟ್ಟಿರ್ತಾರೆ, ಈಗಿನ ಕಾಲಕ್ಕೂ ಕಷ್ಟಪಡ್ತಾವ್ರೆ. ಆಗಿನ ಕಾಲ ವಯಸ್ಕಂದ್ರೆ ಭಾಳ ಕಷ್ಟ ಕಣಲ್ಲ. ನಾವಿವಾಗ ಚೆನ್ನಾಗಿದ್ದೀವಿ ಎಲ್ಲ ಉಣ್ಕೊ ತಿನ್ಕೊಂಡು. ನನ್ನ ಮಗನೇ ಲೋಫರ್, ನನ್ನ ಮಗನೇ. 2025ರಲ್ಲಿ ನಾವಿದ್ದೀವಿ. ಈಗಲೂ ಕೂಡ ತಂದೆ ತಾಯಿನ ತಗೊಬಂದು ಕಾಡಿಗೆ ಬಿಡೋದು, ಅನಾಥಾಶ್ರಮ ಬಿಡೋದು, ಒಡೆಯೋದು, ವಿಷ ಹಾಕೋದು ಇದೆಲ್ಲ ಮಾಡ್ತಿರಲ್ಲ. ಜೀವನ ಒಂದೇ ಸರಿ ಕಣ, ಹೊರ್ಟೋಗ್ಬಿಡ್ತೀವಿ ನಾವೆಲ್ಲ, ಸತ್ತೋಗ್ಬಿಡ್ತೀವಿ. ಮನಸತ್ವನ ಕಳ್ಕೊಬೇಡಿ, ಮನುಷ್ಯರನ್ನ ಮನುಷ್ಯರಾಗಿ ನೋಡಿ. ನಾನೇನಾರ ಆ ಜಾಗದಲ್ಲಿ ಸಿಕ್ಕಿದ್ರೆ ಮಗನೇ ಮಂಡಿನ ಕೇಳಕ್ಕೆ ಸರಿಯಾಗಿ ಊರಿ ಆ ಎಮ್ಮನ್ ತಗೊಂಡಂಗೆ ನಿನ್ನ ಹತ್ರ ಬಿಡ್ತಿದ್ದೆ. ನಾ ಈ ವಿಡಿಯೋ ಮಾಡ್ತಿರೋದು ನಂದೇನು ಬೇಳಕಾಳು ಬೇಯಿಸ್ಕೋಬೇಕು, ಈ ವಿಡಿಯೋ ಓಡಬೇಕು ಅಂತ ಏನೂ ಇಲ್ಲ ಸ್ವಾಮಿ. ನನ್ನದು ದಯಮಾಡಿ ಈಗ ಬರೀ 3 ಅವರ್ ಆಗಿದೆ ಇದು. ಯಾರು ತಮ್ಮಲ್ಲಿ ಗೊತ್ತಾದರೆ ಅಜ್ಜಿನ ಆ ಅಪ್ಪನ ಹತ್ರ ಆ ಮಗನ ಹತ್ರ ಕರ್ಕೊಂಡೋಗಿ ಬಿಟ್ಟು ಪಾಪ ಒಂದು ಒಳ್ಳೆ ಕೆಲಸ ಮಾಡಿಸ್ಕೊಡಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊತೀನಿ. ನಾನು ಪ್ರಯತ್ನ ಮಾಡ್ತೀನಿ ಅವ್ನು ಹುಡ್ಕ ಅಂಥದ್ದು. ನನಗೆ ಮೊಬೈಲ್ ನಂಬರ್ ಗೊತ್ತಿಲ್ಲ, ಗೊತ್ತಾರ ನನಗೆ ಮೊಬೈಲ್ ನಂಬರ್ ಸೆಂಡ್ ಮಾಡಿ. ಈ ಒಂದು ವೀಡಿಯೋ ನೋಡಿದ ತಕ್ಷಣ ನಾನು ಕೂಡ ನಿಮ್ಮ ಜೊತೆಗೆ ನಿಂತ್ಕೊ ಸಹಾಯ ಮಾಡೋಣ. ದಯಮಾಡಿ ಈ ಥರ ಹನ್ನೆರಡು ಕೆಲಸ, ಲೋಫರ್ ಕೆಲಸನ ಯಾವತ್ತು ತಾಯಿ ತಂದೆ ಮೇಲಾಗಲಿ ಮನುಷ್ಯರ ಮೇಲಾಗಲಿ ಯಾವತ್ತೂ ಬಳಸ್ಬೇಡಿ. ಇರೋದೊಂದು ಜೀವನ, ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಒಂದು ದಿವಸ ಸತ್ತೋಗ್ಬಿಡ್ತೀವಿ. ನಮ್ಮ ಪುನೀತ್ ರಾಜ್ಕುಮಾರ್ ಹೇಳ್ದಂಗೆ ಚೆನ್ನಾಗಿರಲ್ಲ ತಂದೆ ತಾಯಿ ಜೊತೆಲಿ.